ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಭಗವಂತನ ಉಪಾಸನೆಯ ಸೌಲಭ್ಯ ಎಂಬ ಎಂಬತ್ತ ಏಳನೆಯ ಉಪನ್ಯಾಸಕ್ಕೆ ಸ್ವಾಗತ. ಹನ್ನೊಂದನೆಯ ಅಧ್ಯಾಯದಲ್ಲಿ ಸೋಪಾಧಿಕವಾದ ವಿಶ್ವರೂಪವನ್ನು ಅನನ್ಯ ಭಕ್ತಿಯಿಂದ ಉಪಾಸನೆ ಮಾಡುವ ಕ್ರಮವನ್ನು, ನನ್ನ ಕರ್ಮವನ್ನೇ ಮಾಡು, ನನ್ನನ್ನೇ ಪರಗತಿಯೆಂದು ನಂಬಿರು, ನನ್ನ ಭಕ್ತನಾಗಿರು, ಸಂಘವಿಲ್ಲದವನಾಗಿರು ಎಂದು ಭಗವಂತನು ಅರ್ಜುನನಿಗೆ ಉಪದೇಶಿಸಿದನು. ಅದಕ್ಕಿಂತ ಹಿಂದೆ ಹುಟ್ಟುವುದಿಲ್ಲ, ಸಾಯುವುದಿಲ್ಲ, ನನ್ನಲ್ಲಿ ಯಾವ ಭೂತಗಳು ಇರುವುದೂ ಇಲ್ಲ ಎಂದು ಮುಂತಾಗಿ ಯಾವ ಉಪಾಧಿಯ ಸಂಬಂಧವೂ ಇಲ್ಲದ ಅಕ್ಷರವೆಂಬ ಪರಮಾರ್ಥ ತತ್ವದ ಜ್ಞಾನವನ್ನು ಬೋಧಿಸಿರುತ್ತಾನೆ. ಆದ್ದರಿಂದ ಈ ಎರಡರಲ್ಲಿ, ಅಂದರೆ ಅಕ್ಷರ ಸ್ವರೂಪ ಅಥವಾ ವಿಶ್ವರೂಪ ಸ್ವರೂಪ, ಈ ಎರಡರಲ್ಲಿ ಯಾವುದನ್ನು ಅನುಸರಿಸುವವರು ಯುಕ್ತತಮರು ಎಂದು ಅರ್ಜುನನು ಪ್ರಶ್ನೆ ಮಾಡಿದನು. ಅದಕ್ಕೆ ಭಗವಂತನು ಕೊಟ್ಟ ಉತ್ತರವನ್ನು ಹಿಂದಿನ ದಿನ ಸ್ವಲ್ಪವಾಗಿ ತಿಳಿಸಿದ್ದಾಗಿದೆ. ಗೀತೆಯಲ್ಲಿ ಅರ್ಜುನನು ಕೇಳಿದ ಪ್ರಶ್ನೆಗಳಿಗೆ ಭಗವಂತನು ಹೇಳುವ ಉತ್ತರಗಳಲ್ಲೆಲ್ಲ ಒಂದು ತತ್ವವು ಅನುಸರಿಸಿಕೊಂಡೇ ಬಂದಿರುತ್ತದೆ. ಅದೇನೆಂದರೆ, ಇದು ಒಳ್ಳೆಯದೋ ಅದು ಒಳ್ಳೆಯದೋ ಎಂದು ಅರ್ಜುನನು ಕೇಳಿದರೆ, ಇಂಥದ್ದೊಂದು ಒಳ್ಳೆಯದು ಎಂಬ ಭಗವಂತನ ಉತ್ತರದಲ್ಲಿ ಸುಲಭವಾದ ಸಾಧನವನ್ನೇ ಹೇಳಿರುತ್ತದೆ. ಕರ್ಮವನ್ನು ಬಿಡುವುದು ಮೇಲೋ ಮಾಡುವುದು ಮೇಲೋ ಎಂಬ ಪ್ರಶ್ನೆಗೆ ಭಗವಂತನು ಕರ್ಮ ಸನ್ಯಾಸ, ಕರ್ಮಯೋಗ ಈ ಎರಡೂ ಮುಕ್ತಿಗೆ ಸಾಧನವೇ. ಆದರೆ ಕರ್ಮ ಸನ್ಯಾಸಕ್ಕಿಂತ, ಅಂದರೆ ಕರ್ಮವನ್ನು ಮಾಡದೆ ಬಿಡುವುದಕ್ಕಿಂತ ಮಾಡುವುದು ಫಲಾಪೇಕ್ಷೆಯಿಲ್ಲದೆ ಮಾಡುವ ಕರ್ಮಯೋಗವೇ ಮೇಲು ಎಂದಿರುತ್ತಾನೆ. ಬಹು ಜನರು ಕೆಳಗಿನ ಮಟ್ಟದಲ್ಲಿಯೇ ಇರುತ್ತಾರೆ. ಆದ್ದರಿಂದ ಅವರಿಗೆ ಸುಲಭವಾದ ಸಾಧನವನ್ನೇ ಹೇಳುವುದು ಯುಕ್ತವಾಗಿದೆ. ವೇದ ಶ್ರವಣವನ್ನು ಮಾಡಲಾರದ ಸ್ತ್ರೀ ಶೂದ್ರ ದ್ವಿಜ ಬಂಧುಗಳಿಗೋಸ್ಕರ ಭಾರತವನ್ನು ವ್ಯಾಸರು ಹೇಳಿರುತ್ತಾರೆ ಎಂದು ಭಾರತದಲ್ಲಿಯೇ ಹೇಳಿರುತ್ತದೆ. ಭಗವದ್ಗೀತೆಯು ಇದೇ ಗುರಿಯನ್ನು ಇಟ್ಟುಕೊಂಡಿರುತ್ತದೆ. ಇದಕ್ಕೆ ಅದು ಭಾರ ಅಂದರೆ ಆ ಭಗವದ್ಗೀತೆಯು ಭಾರತ ಮಧ್ಯದಲ್ಲಿ ಇರುವುದೇ ಸಾಕ್ಷಿ.
ಆದರೆ ಅಷ್ಟು ಮಾತ್ರದಿಂದ ಸಿದ್ಧಾಂತವೇ ಬದಲಾಯಿಸಿರುತ್ತದೆ ಎಂದು ಭಾವಿಸಬಾರದು. ಅದೇ ಸಿದ್ಧಾಂತವನ್ನೇ ಬೇರೆ ಬೇರೆಯ ಮೆಟ್ಟಿಲುಗಳಲ್ಲಿರುವ ಸಾಧನಗಳ ಸಮೇತ ಇಲ್ಲಿ ಉಪದೇಶಿಸಿರುತ್ತದೆ ಅಷ್ಟೇ. ಈ ಅಭಿಪ್ರಾಯವನ್ನು ಈ ಅಧ್ಯಾಯದಲ್ಲಿ ಮುಂದೆ ಮತ್ತಷ್ಟು ಸ್ಫುಟಗೊಳಿಸುವೆನು. ಇದಂತಿರಲಿ, ಪ್ರಕೃತದಲ್ಲಿ ವಿಶ್ವರೂಪೋಪಾಸಕರು, ಅಕ್ಷರೋಪಾಸಕರು ಈ ಇಬ್ಬರಲ್ಲಿ ಯಾರು ಯುಕ್ತತಮರು ಎಂದು ಅರ್ಜುನನು ಕೇಳಿರುತ್ತಾನಷ್ಟೇ. ಭಗವಂತನು ವಿಶ್ವರೂಪೋಪಾಸಕರೇ, ಅಂದರೆ ಸಗುಣೋಪಾಸಕರೇ ಯುಕ್ತತಮರು ಎಂದು ಉತ್ತರವನ್ನು ಹೇಳಿರುತ್ತಾನೆ. ಇದರಿಂದ ವಿಶ್ವರೂಪ ಉಪಾಸನೆಯು ಅಕ್ಷರೋಪಾಸನೆಗಿಂತ ಸುಲಭವಾದದ್ದೆಂದು ತಾನೇ ಏರ್ಪಡುತ್ತದೆ. ಅಕ್ಷರೋಪಾಸನೆಯು ಅಂದರೆ ನಿರ್ಗುಣೋಪಾಸನೆಯು ಕಷ್ಟವಾದ್ದರಿಂದ ಅರ್ಜುನನಿಗೆ ಭಗವಂತನು ವಿಶ್ವರೂಪದ ಸಗುಣೋಪಾಸನೆಯೇ ಸಗುಣೋಪಾಸನೆಯನ್ನೇ ಹೇಳಿರುತ್ತಾನೆ ಎಂಬುದು ಬರಿಯ ಕಲ್ಪನೆಯಿಂದ ಸಿದ್ಧವಾಗುವುದಿಲ್ಲ. ಇಲ್ಲಿ ಭಗವಂತನು ತಾನೇ ಬಾಯಿ ಬಿಟ್ಟು ಹಾಗೆಂದು ತಿಳಿಸಿರುತ್ತಾನೆ. ಭಗವಂತನು ಹೇಳುವುದನ್ನು ಕೇಳಿರಿ. ಏತ್ವಮ ಏತ್ವಕ್ಷರಮನಿರ್ದೇಶ್ಯಮವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂಚ ಕೂಟಸ್ಥಮಚಲಂ ಧ್ರುವಂ ಸನ್ನಿ ಸನ್ನಿಯಂ ಸನ್ನಿಯಮೇಂದ್ರಿಯಮ ಸನ್ನಿಯಮೇಂದ್ರಿಯ ಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿಯ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ. ಕ್ಲೇಶೋಧಿಕ ಕ್ಲೇಶೋಧಿಕತರಸ್ತೇಷಾಮವ್ಯಕ್ತಾ ಸಕ್ತಚೇತಸಾಂ ಅವ್ಯಕ್ತಾ ಹಿ ಗತಿರ್ದುಃಖಂ ದೇಹವದ್ಭಿರವಾಪ್ಯತೆ. ನಿರುಪಾಧಿಕವಾದ ತತ್ವಕ್ಕೆ ಅಕ್ಷರವೆಂದು ಹೆಸರು. ಈ ಪರಮಾರ್ಥ ತತ್ವವು ಕಾಲಾತೀತವಾಗಿರುವುದರಿಂದ ಅದು ನಾಶವಾಗತಕ್ಕದ್ದಲ್ಲ. ಆದ್ದರಿಂದ ಅದನ್ನು ಶ್ರುತಿಯಲ್ಲಿ ಅಮೃತವೆಂದು ಕರೆದಿರುತ್ತದೆ. ಈ ಅಕ್ಷರವು ಅನಿರ್ದೇಶ್ಯವು. ಇದನ್ನು ಹೀಗಿದೆ ಹಾಗಿದೆ ಎಂದು ವರ್ಣಿಸಿ ಹೇಳುವುದಕ್ಕೆ ಬರುವುದಿಲ್ಲ. ಅದರಲ್ಲಿ ಯಾವ ಗುಣ, ಕ್ರಿಯೆ, ಜಾತಿ ಅಥವಾ ಸಂಬಂಧವೂ ಇರುವುದಿಲ್ಲ. ಆದ್ದರಿಂದಲೇ ಅದನ್ನು ನೇತಿ ನೇತಿ, ಹೀಗಿಲ್ಲ ಹೀಗಿಲ್ಲ ಎಂದು ಶ್ರುತಿಯು ಮತ್ತೊಂದು ಕಲ್ಪನೆಯನ್ನು ಅಲ್ಲಗಳೆದೇ ತಿಳಿಸಿರುತ್ತದೆ.
ಅದು ಅವ್ಯಕ್ತವು. ಯಾವುದು ಇಂದ್ರಿಯಗಳಿಗೆ ಶಬ್ದ ಸ್ಪರ್ಶಾದಿ ಗುಣಗಳ ಮೂಲಕ ತೋರಿಕೊಳ್ಳುವುದೋ ಅದು ವ್ಯಕ್ತವೆನಿಸುವುದು. ಆದರೆ ಈ ಪರಮಾರ್ಥ ತತ್ವದಲ್ಲಿ ಯಾವುದೊಂದು ಗುಣವೂ ಇಲ್ಲದ್ದರಿಂದ ಅದು ಯಾವ ಇಂದ್ರಿಯಕ್ಕೂ ಗೋಚರವಲ್ಲ. ಯೋಗಿಗಳು ಇಂದ್ರಿಯಗಳ ಸಹಾಯವಿಲ್ಲದೆ ದೇಶ ಕಾಲ ವ್ಯವಧಾನವಿರುವುದನ್ನು ಕೂಡ ಕಾಣಬಲ್ಲರೆಂದು ಹೇಳುತ್ತಾರೆ. ಈ ಪರಮಾರ್ಥ ತತ್ವವು ಆ ಯೋಗಿ ಪ್ರತ್ಯಕ್ಷಕ್ಕೂ ಗೋಚರವಲ್ಲ. ಇದು ಸರ್ವತ್ರಗ, ಎಲ್ಲ ಕಡೆಯಲ್ಲಿಯೂ ವ್ಯಾಪಿಸಿರುವಂಥದ್ದು. ಎಲ್ಲಿ ಯಾರಿಗೂ ಗೋಚರವಲ್ಲ ಎಂದಿದ್ದರಿಂದ ಅದು ಶೂನ್ಯವೆಂದು ಯಾರಾದರೂ ಅವಿವೇಕಿಗಳು ಭಾವಿಸಬಹುದು. ಆದರೆ ನಿಜವೂ ಹಾಗಿಲ್ಲ. ಅದು ಇಲ್ಲದ ಕಡೆಯೇ ಇಲ್ಲ. ಆಕಾಶದಂತೆ ಅದು ಎಲ್ಲೆಲ್ಲಿಯೂ ಇದ್ದುಕೊಂಡಿರುವುದು. ಅದು ಅಚಿಂತ್ಯವೂ ಆಗಿರುತ್ತದೆ. ಇಂದ್ರಿಯಗಳಿಗೆ ಗೋಚರವಲ್ಲದಿದ್ದರೂ, ಬಾಯಿಯಿಂದ ಹೇಳಿ ತಿಳಿಸುವುದಕ್ಕೆ ಆಗದಿದ್ದರೂ, ಮನಸ್ಸಿನಲ್ಲಿಯೇ ಕಲ್ಪಿಸಿಕೊಳ್ಳುವುದಕ್ಕೆ ಬರುತ್ತಿರಬಹುದು ಎಂದು ಎಣಿಸಬಾರದು. ಅದು ವಿಷಯವೇ ಅಲ್ಲವಾದ್ದರಿಂದ ಮನಸ್ಸಿಗೂ ಗೋಚರವಾಗುವಂತಿಲ್ಲ. ಕೂಟಸ್ಥವೂ ಅಚಲವೂ ಆಗಿದೆ. ಅಂದರೆ ತನ್ನ ಮೇಲೆ ಎಲ್ಲ ಚಿನ್ನ ಬೆಳ್ಳಿಗಳ ಗಟ್ಟಿಯನ್ನು ಇಟ್ಟು ಸುತ್ತಿಗೆಯಿಂದ ತಟ್ಟಿ ಬೇರೆ ಬೇರೆ ರೂಪಗಳಿಗೆ ಇಳಿಸುತ್ತಿದ್ದರೂ ತಾನು ಮಾತ್ರ ಇದ್ದಂತೆಯೇ ಇರುವ ಅಕ್ಕಸಾಲಿಗರ ಆದಿಗಣೆಯ ಅದಿಗಣೆಯಂತೆ ಯಾವ ಮಾರ್ಪಾಡು ಇಲ್ಲದ್ದು ಕೂಟಸ್ಥವು. ಒಂದು ವಸ್ತು ತನ್ನಲ್ಲಿ ಯಾವ ಪರಿಮಾಣವೂ ಯಾವ ಪರಿಣಾಮವೂ ಇಲ್ಲದಿದ್ದರೂ ಸ್ಥಳದಿಂದ ಸ್ಥಳಕ್ಕೆ ಓಡಾಡುತ್ತಿರಬಹುದು, ಅದು ಛಲವೆನಿಸುತ್ತದೆ. ಆದರೆ ಈ ಅಕ್ಷರವು ಅಚಲವು, ಹಾಗೆ ಚಲಿಸುವುದೂ ಅಲ್ಲ. ಧ್ರುವವು ಎಂದರೆ ಧ್ರುವನ ಹಾಗೆ ಅರವತ್ತು ಸಾವಿರ ವರ್ಷ ಆಯಸ್ಸುಳ್ಳದ್ದು ಎಂದು ಅರ್ಥವಲ್ಲ. ಎಂದೆಂದಿಗೂ ಇದ್ದಂತೆ ಇರುವುದು ಶಾಶ್ವತವು, ಕಾಲಾತೀತವಾದದ್ದು ಎಂದರ್ಥ. ಅಕ್ಷರವನ್ನು ವರ್ಣಿಸಿರುವ ಈ ವಿಶೇಷಣಗಳನ್ನು ಕೇಳಿದವರಿಗೆ, ಬೆಟ್ಟದ ಕೋಡುಗಲ್ಲನ್ನು ಏರಿದವರಿಗೆ ತಲೆ ಗಿರ್ರೆನ್ನುವಂತೆ, ಅವರು ಇನ್ನು ಇಳಿಯೋಣ ಎನ್ನುವಂತೆ ಈ ತತ್ವ ವಿಚಾರವು ಸಾಕು, ಇಂಥದ್ದೊಂದು ಪದಾರ್ಥವು ಇಲ್ಲವೆಂದೇ ತೋರುತ್ತದೆ. ಅಥವಾ ಇದ್ದರೂ ಅದು ನಮ್ಮಂಥವರಿಗೆ ಎಟುಕುವುದೂ ಇಲ್ಲ ಎಂದೇ ತೋರುವುದು ಸ್ವಾಭಾವಿಕವಾಗಿದೆ.
ಈ ತತ್ವದ ಸ್ವಭಾವವನ್ನು ನೋಡಿದರೆ ಹೀಗೆ. ಇನ್ನು ಇದನ್ನು ಉಪಾಸನೆ ಮಾಡುವವರು ಹೇಗಿರಬೇಕು ಎಂದರೆ ಭಗವಂತನು ಹೇಳುತ್ತಿದ್ದಾನೆ, ಇಂದ್ರಿಯಗಳನ್ನು ಸಂಯಮ ಮಾಡಿಕೊಂಡಿರಬೇಕು. ಅಂದರೆ ಇಂದ್ರಿಯಗಳಿಗೆ ಸ್ವಭಾವವೇನು? ಕಪಿಗಳಿಗೆ ನರ್ತನವನ್ನು ಕಲಿಸುವವನು ಎಷ್ಟು ಎಚ್ಚರಿಕೆಯಿಂದ ಅವುಗಳನ್ನು ತಯಾರು ಮಾಡುತ್ತಿದ್ದರೂ ಅವು ನೆಲಗಡಲೆಕಾಯಿ ಸ್ವಲ್ಪ ದೂರದಲ್ಲಿ ಬಿದ್ದಿರುವುದು ಕಣ್ಣಿಗೆ ಬಿದ್ದರೆ ಕೂಡಲೇ ಅತ್ತ ಓಡುವಂತೆ ವಿಷಯಗಳು ಗೋಚರವಾದರೆ ಸಾಕು, ಇಂದ್ರಿಯಗಳು ಅತ್ತ ಹರಿಯುವವು. ಅವುಗಳನ್ನು ಹಿಡಿದೆಳೆದು ಒಳಗಡೆಗೆ ಸರಿಯಿಸಿದರೆ ತೂಕಡಿಕೆ ಬರುವುದು. ಏನೂ ಮಾಡದೆ ಸುಮ್ಮನೆ ಇದ್ದರೆ ಮನಸ್ಸು ಯಾವುದಾದರೊಂದು ಯೋಚನೆಯನ್ನು ಹತ್ತಿಸಿಕೊಳ್ಳುವುದು. ಆದ್ದರಿಂದ ಅತ್ಯಂತ ಸೂಕ್ಷ್ಮವಾಗಿ ದುರವಗಾಹವಾಗಿರುವ ಅಕ್ಷರ ತತ್ವವನ್ನು ಅರಿಯಬೇಕೆನ್ನುವವರು ಇಂದ್ರಿಯಗಳನ್ನು ಹೊರಕ್ಕೂ ಹರಿಯಗೊಡಬಾರದು. ಆತ್ಮನ ಕಡೆಗೆ ತಿರುಗಿಸಿ ಅವುಗಳನ್ನು ಸುಮ್ಮನೆ ಬಿಡಲೂಬಾರದು. ಆತ್ಮನ ಚಿಂತನೆಯಲ್ಲಿಯೇ ಎಚ್ಚರವ ಆತ್ಮನ ಚಿಂತನೆಯಲ್ಲಿ ಎಚ್ಚರವಾಗಿಯೇ ಇರುವ ಪ್ರಯತ್ನವನ್ನು ಮಾಡುತ್ತಿರಬೇಕು. ಸರ್ವತ್ರ ಸಮಬುದ್ಧಿಗಳಾಗಿರಬೇಕು ಎಂಬುದು ಅಕ್ಷರೋಪಾಸಕರ ಎರಡನೆಯ ಅಧಿಕಾರ ಲಕ್ಷಣವು. ಅಂದರೆ ಅವರಿಗೆ ವಿಚಿತ್ರವಾಗಿರುವ ಈ ಪ್ರಪಂಚದಲ್ಲಿ ಯಾವ ಭೇದವೂ ಕಾಣಬಾರದು. ಶರೀರಾದಿ ಉಪಾಧಿಗಳಿಂದ ತೋರುವ ಭೇದವು ಮಾಯಿಕವೆಂದು, ಚೈತನ್ಯ ರೂಪವಾದ ಚೈತನ್ಯ ರೂಪನಾದ ಪರಮಾತ್ಮನು ಏಕರಸನಾಗಿ ಎಲ್ಲೆಲ್ಲಿಯೂ ಇರುತ್ತಿರುವನೆಂದು ಬುದ್ಧಿಯಲ್ಲಿ ನಿಶ್ಚಯ ಉಂಟಾಗಿರಬೇಕು. ಸರ್ವಭೂತಗಳ ಹಿತದಲ್ಲಿಯೂ ನಿರತನಾಗಿರಬೇಕು ಎಂಬುದು ಮತ್ತೊಂದು ವಿಶೇಷಣವು. ಅಂದರೆ ಯಾವುದೊಂದು ಪ್ರಾಣಿಯಲ್ಲಿ ವಿಶೇಷವಾದ ಅಭಿಮಾನವಾಗಲಿ ದ್ವೇಷವಾಗಲಿ ಇರಬಾರದು. ಎಲ್ಲರಿಗೂ ಹಿತವನ್ನು ಉಂಟು ಮಾಡುವುದರಲ್ಲಿ ನಿರತರಾಗಿರುವವರು ಅಕ್ಷರೋಪಾಸಕರು. ಈ ಪರಮಾರ್ಥವನ್ನು ಅನಿರ್ದೇಶ್ಯ, ಅವ್ಯಕ್ತ, ಅಚಲ, ಅಕ್ಷರ ಎಂದು ಬೇರೆ ಬೇರೆಯ ಧರ್ಮಗಳ ನಿಷೇಧ ಮೂಲಕವಾಗಿಯೇ ತಿಳಿಸಿದೆಯಾದರೂ ಅದು ಇಲ್ಲವೇ ಇಲ್ಲ ಎನ್ನುವಂತಿಲ್ಲ. ಏಕೆಂದರೆ ಅದು ನಮ್ಮೆಲ್ಲರ ಆತ್ಮನೇ ಆಗಿರುವ ಕೂಟಸ್ಥ ಚೈತನ್ಯವಾಗಿರುತ್ತದೆ. ಅದನ್ನು ಅನುಭವಕ್ಕೆ ತಂದುಕೊಂಡು ಅದರ ಚಿಂತೆಯಲ್ಲಿಯೇ ಕಾಲವನ್ನು ಹಾಕುವುದಕ್ಕೆ ಈ ಶರೀರದಲ್ಲಿ ನಾನು, ನನ್ನದು ಎಂಬ ಅಭಿಮಾನವು ಸಂಪೂರ್ಣವಾಗಿ ಹೋಗಿರಬೇಕು. ಇಂದ್ರಿಯಗಳು ಸಂಪೂರ್ಣವಾಗಿ ಹಿಡಿತಕ್ಕೆ ಬಂದಿರಬೇಕು. ಎಲ್ಲ ಪ್ರಾಣಿಗಳಲ್ಲಿಯೂ ಸಮಬುದ್ಧಿಯು ಅಳವಟ್ಟಿರಬೇಕು.
ಇಂಥವರು ನನ್ನನ್ನೇ ಪಡೆಯುತ್ತಾರೆ. ಅವರು ಮತ್ತೊಬ್ಬರ ಸಹಾಯವನ್ನು ಬಯಸದೆ ಪರಮಾತ್ಮ ನಿಷ್ಠೆಯನ್ನು ಪಡೆಯುತ್ತಾರೆ ಎಂದು ಭಗವಂತನು ಅಕ್ಷರೋಪಾಸಕರ ಮಹಿಮೆಯನ್ನು ಕೊಂಡಾಡುತ್ತಿದ್ದಾನೆ. ಆದರೆ ಪ್ರಕೃತದಲ್ಲಿ ಅರ್ಜುನನು ಕೇಳಿರುವ ಪ್ರಶ್ನೆಗೆ ಉತ್ತರವೇನು? ಅಕ್ಷರ ಚಿಂತಕರ ಮಹಿಮೆಯನ್ನು ಕೊಂಡಾಡುವುದಲ್ಲ, ವಿಶ್ವರೂಪದ ಉಪಾಸಕರೇ ಯೋಗವಿತ್ತಮರು, ಅವರ ಸಾಧನವೇ ಸುಲಭವಾದದ್ದು ಎಂದು ತಿಳಿಸುವುದೇ ಭಗವಂತನ ಮೊದಲನೆಯ ಗುರಿ. ಆದ್ದರಿಂದ ಭಗವಂತನು ಹೀಗೆನ್ನುತ್ತಿದ್ದಾನೆ: ಕ್ಲೇಶೋಧಿಕ ತರಸ್ತೇಷಾಂ ಅವ್ಯಕ್ತಾಸಕ್ತಚೇತಸಾಂ ಅವ್ಯಕ್ತಾ ಹಿ ಗತಿರ್ದುಃಖಂ ದೇಹವದ್ಭಿರವಾಪ್ಯತೆ. ಏತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಸ್ಯ ಮತ್ಪರಾಹ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ. ತೇಷಾಮಹಂ ಸಮುದ್ಧರ್ತ ಮೃತ್ಯು ಸಂಸಾರ ಸಾಗರಾತ್ ಭವಾಮಿ ನಚಿರಾತ್ ಭವಾಮಿ ನಚಿರಾತ್ ಪಾರ್ಥ ಮಯ್ಯಾವೇಶಿತ ಚೇತಸಾಂ. ಅವ್ಯಕ್ತಾಸಕ್ತ ಚಿತ್ತರಾದ ಅವರಿಗೆ ಕ್ಲೇಶವು ಅಧಿಕತರವಾಗಿರುತ್ತದೆ. ಏಕೆಂದರೆ ದೇಹವಂತರಿಗೆ ಅವ್ಯಕ್ತ ಗತಿಯು ಬಹು ಕಷ್ಟದಿಂದ ದೊರಕುತ್ತದೆ. ಆದರೆ ಯಾರು ಸರ್ವ ಕರ್ಮಗಳನ್ನು ನನ್ನಲ್ಲಿಯೇ ಸನ್ಯಾಸ ಮಾಡಿ ನನ್ನಲ್ಲಿಯೇ ತತ್ಪರರಾಗಿ ಅನನ್ಯ ಯೋಗದಿಂದಲೇ ನನ್ನನ್ನು ಧ್ಯಾನಿಸುತ್ತಾ ಉಪಾಸನೆ ಮಾಡುತ್ತಿರುವರು, ನನ್ನಲ್ಲಿಯೇ ಚಿತ್ತವಿಟ್ಟಿರುವ ಅವರನ್ನು ನಾನು ಮೃತ್ಯು ಸಂಸಾರ ಸಾಗರದಿಂದ ಉದ್ಧಾರ ಮಾಡುವವನಾಗುವೆನು. ಹೀಗೋ ಇಲ್ಲಿ ಭಗವಂತನು ಅತ್ಯಂತ ಸ್ಪಷ್ಟವಾಗಿ ವಿಶ್ವರೂಪೋಪಾಸನೆಯ ಸೌಲಭ್ಯವನ್ನು ತಿಳಿಸಿಕೊಟ್ಟಿರುತ್ತಾನೆ. ಸಗುಣೋಪಾಸಕರಿಗೇನು ಕ್ಲೇಶವು ಕಡಿಮೆಯಿಲ್ಲ. ಯಾವುದೊಂದು ಅಧ್ಯಾತ್ಮ ಸಾಧನವೂ ಕಷ್ಟವಿಲ್ಲದೆ ಬರುವುದಿಲ್ಲ. ವಿಶ್ವರೂಪೋಪಾಸನೆಯನ್ನು ಮಾಡುವವರು ವಿಶ್ವದಲ್ಲಿಯೇ ಆತ್ಮಬುದ್ಧಿಯನ್ನು ಮಾಡಬೇಕೆಂದು ಉಳಿದದ್ದನ್ನೆಲ್ಲ ಬಿಟ್ಟು ಪರಮೇಶ್ವರನೊಬ್ಬನಲ್ಲಿಯೇ ಭಕ್ತಿಯನ್ನು ಮಾಡುತ್ತಾ ನಿತ್ಯಯುಕ್ತರಾಗಿರಬೇಕೆಂದು ಮನದಂದವರಿಗೆ ಆ ಉಪಾಸನೆಯಲ್ಲಿರುವ ಕ್ಲೇಶವು ಯಾವ ಬಗೆಯದೆಂಬುದು ಗೊತ್ತೇ ಆಗಿರುತ್ತದೆ. ಆದರೆ ಈ ಅಕ್ಷರೋಪಾಸನೆಯಲ್ಲಿ ಕ್ಲೇಶವು ಅಧಿಕತರವಾಗಿರುತ್ತದೆ, ಇನ್ನೂ ಹೆಚ್ಚಾಗಿರುತ್ತದೆ. ಏಕೆಂದರೆ ಅವ್ಯಕ್ತ ಗತಿಯು ದೇಹವಂತರಿಗೆ ಸಿಕ್ಕುವುದು ಬಹಳ ಕಷ್ಟ.
ಎಲ್ಲರಿಗೂ ದೇಹವು ಇದ್ದೇ ಇದೆಯಲ್ಲ. ಅವ್ಯಕ್ತೋಪಾಸಕರು ದೇಹವಿಲ್ಲದವರೆಂದರೆ ಹೇಗೆ ಎಂದು ಆಕ್ಷೇಪಿಸಬಾರದು. ದೇಹವು ಸತ್ಯವಾದದ್ದು, ಅದೇ ನಾನು ಎಂಬ ಅಭಿಮಾನವಿರುವುದೇ ದೇಹತ್ವವು. ಹೇಗೆ ಹಣವಂತರಿಗೆ ಹಣದಲ್ಲಿ ಅಭಿಮಾನವಿರುವುದೋ ಹಾಗೆ ದೇಹವಂತರಿಗೆ ದೇಹದಲ್ಲಿ ಅಭಿಮಾನವಿರುತ್ತದೆ. ಆದರೆ ಅಕ್ಷರ ಚಿಂತಕರಿಗೆ ಈ ಅಭಿಮಾನವು ಎಳ್ಳಷ್ಟು ಇರುವುದಿಲ್ಲ. ಏಕೆಂದರೆ ಅವರಿಗೆ ದೇಹವು ಅಸತ್ಯವೆಂದು, ತಾವು ಅದಕ್ಕಿಂತ ಅತ್ಯಂತ ವಿಲಕ್ಷಣ ಸ್ವಭಾವದವರೆಂದು ಅರಿವಾಗಿ ಬಿಟ್ಟಿರುತ್ತದೆ. ಇಲ್ಲಿ ಪರಮಾರ್ಥ ತತ್ವದ ವಿಚಾರವನ್ನು ಸ್ವಲ್ಪ ಮಾಡುವುದು ಅವಶ್ಯವಾಗಿದೆ. ಏಕೆಂದರೆ ಆಗಲೇ ಅಕ್ಷರೋಪಾಸನೆಯಲ್ಲಿರುವ ಕ್ಲೇಶವು ನಮಗೆ ಮನವರಿಕೆಯಾಗುತ್ತದೆ. ಪರಮಾರ್ಥವು ಹಾಗಿದೆ ಹೀಗಿದೆ ಎಂದು ವರ್ಣಿಸುವುದಕ್ಕೆ ಬರುವಂಥದೇ ಅಲ್ಲವೆಂದು ಆಗಲೇ ಹೇಳಿದ್ದಾಗಿದೆ. ಹಾಗಾದರೆ ಅದು ಇಲ್ಲವೇ ಇಲ್ಲ ಎನ್ನುವುದಕ್ಕೆ ಬರುವುದಿಲ್ಲ. ಏಕೆಂದರೆ ಅದು ನಮ್ಮ ನಿಮ್ಮ ಇಡೀ ಜಗತ್ತಿನ ಆತ್ಮನಾಗಿರುತ್ತದೆ, ತಿರುಳಾಗಿರುತ್ತದೆ. ಪರಮಾರ್ಥ ತತ್ವವು ಇಲ್ಲವೆಂದವನು ತಾನೇ ಇಲ್ಲ ಎಂದವನಾಗುತ್ತಾನೆ. ನಾನು ಎಂದರೇನು? ಮೊದಲನೆಯದಾಗಿ ಶರೀರವಲ್ಲ. ನಾನು ಹೋಗುವ ದಿನ ಬಂತು ಎನ್ನುವಾಗ ಶರೀರವು ಇಲ್ಲಿಯೇ ಬಿದ್ದು ಹೋಗುವುದೆಂದು, ನಾವು ಧರ್ಮ ಅಧರ್ಮಗಳ ಫಲವನ್ನು ಲೋಕಾಂತರದಲ್ಲಿ ಅನುಭವಿಸುವೆವೆಂದು ಹೇಳಿದಂತೆ ಆಗುತ್ತದೆ. ನನ್ನ ಶರೀರವು ಬಡಕಲಾಗಿತ್ತು, ಈಗ ಪುಷ್ಟಿಯಾಗಿದೆ ಎನ್ನುವೆವಲ್ಲ, ಆಗ ನಾನು ಶರೀರಕ್ಕಿಂತ ಬೇರೆ ಎಂಬುದು ಸ್ಫುಟವಾಗಿ ಕಾಣುತ್ತದೆ. ಇದರಂತೆ ಇಂದ್ರಿಯಗಳು, ಮನಸ್ಸು, ಬುದ್ಧಿ ಎಲ್ಲವನ್ನೂ ಅರಿಯಬೇಕು. ಇವುಗಳೆಲ್ಲ ನನ್ನದು ಎಂಬ ಬುದ್ಧಿಗೆ ವಿಷಯವಾಗಿರುತ್ತದೆ, ಹೆಚ್ಚು ಕಡಿಮೆ ಆಗುತ್ತಿರುತ್ತದೆ. ಕನಸಿನಲ್ಲಿ ಮರೆಯಾಗಿ ವಾಸನಾಮಯವಾಗಿರುತ್ತದೆ. ತನಿ ನಿದ್ರೆಯಲ್ಲಂತೂ ತೋರುವುದೇ ಇಲ್ಲ, ಇರುವುದೇ ಇಲ್ಲ. ಆದರೆ ನಾನು ಅವುಗಳೆಲ್ಲ ಎಷ್ಟೇ ಮಾರ್ಪಟ್ಟರೂ ತೋರಿ ಹಾರಿದರೂ ಇದ್ದುಕೊಂಡಿರುತ್ತೇನೆ. ನಾನಿಲ್ಲವೆಂಬುದನ್ನು ಕಲ್ಪಿಸುವುದಕ್ಕೂ ಆಗುವುದಿಲ್ಲ. ಇವೆಲ್ಲವನ್ನು ಬೆಳಗುತ್ತಿರುವ ಅರಿವೇ ನಾನು. ಇದನ್ನೇ ಸಾಕ್ಷಿ ಎನ್ನುತ್ತಾರೆ. ಅವುಗಳ ಕಷ್ಟ ಸುಖಗಳು ಈ ನಮ್ಮ ಸ್ವರೂಪಕ್ಕೆ ಒಂದಿಷ್ಟು ಇರುವುದಿಲ್ಲ.
ಈ ಸಾಕ್ಷಿ ಸ್ವರೂಪದಲ್ಲಿ ಯಾವ ಧರ್ಮವೂ ಇಲ್ಲದ್ದರಿಂದ ಅದನ್ನು ಶಬ್ದದಿಂದ ಹೇಳುವುದಕ್ಕೆ ಬರುವುದಿಲ್ಲ, ಇಂದ್ರಿಯಗಳಿಂದ ಕಾಣುವುದಕ್ಕೆ ಬರುವುದಿಲ್ಲ, ಮನಸ್ಸಿನಿಂದ ಚಿಂತಿಸುವುದಕ್ಕೂ ಬರುವುದಿಲ್ಲ. ಸಾಕ್ಷಿ ರೂಪನಾದ ಆತ್ಮನೇ ಎಲ್ಲವನ್ನೂ ನೋಡುತ್ತಿರುತ್ತಾನೆ. ಆ ಆತ್ಮನನ್ನು ಒಬ್ಬರು ಇಬ್ಬರು ಎಂದು ಎಣಿಸುವುದಕ್ಕೆ ಕೂಡ ಆಗುವುದಿಲ್ಲ. ಇದೇ ಎಲ್ಲರಿಗೂ ಆತ್ಮನಾದ ಅಕ್ಷರವು. ಇದು ಪರಮಾರ್ಥ ಸ್ಥಿತಿ. ನಿಜವು ಹೀಗಿದ್ದರೂ ನಮಗೆ ಈಗ ಶರೀರಾದಿಗಳಲ್ಲಿ ಅಭಿಮಾನವನ್ನು ಬಿಡುವುದಕ್ಕೆ ಆಗುವಂತಿಲ್ಲ. ಇದಕ್ಕೆ ಅನಾದಿ ಕಾಲದಿಂದ ನಡೆದುಕೊಂಡು ಬಂದಿರುವ ಅಧ್ಯಾಸವೇ ಕಾರಣವಾಗಿರುತ್ತದೆ. ಹೊಸದಾಗಿ ಸನ್ಯಾಸವನ್ನು ತೆಗೆದುಕೊಂಡವನು ಪೂರ್ವ ವಾಸನೆಯಿಂದ ಜನಿವಾರವನ್ನು ನಿವೀತಿ ಹಾಕಿಕೊಳ್ಳುವುದಕ್ಕೆ ಯತ್ನಿಸುವಂತೆ ನಾವು ಅನಾದಿ ವಾಸನೆಯಿಂದ ಶರೀರ, ಇಂದ್ರಿಯ, ಮನಸ್ಸು, ಬುದ್ಧಿ ಇವುಗಳಲ್ಲಿ ಅಭಿಮಾನವನ್ನು ಇಟ್ಟುಕೊಂಡೇ ಇರುತ್ತೇವೆ. ಅವ್ಯಕ್ತಾಸಕ್ತ ಚಿತ್ತರಿಗೆ ಈ ಯಾವುದೊಂದರ ಅಭಿಮಾನವೂ ಇರಕೂಡದು. ಅಭಿಮಾನವಿಲ್ಲದವರಿಗೆ ಮಾತ್ರ ಸರ್ವಧರ್ಮ ವರ್ಜಿತವಾದ, ಸರ್ವವ್ಯಾಪಿಯಾದ, ಕೂಟಸ್ಥವಾದ, ಅಚಲವಾದ, ಅನಿರ್ದೇಶ್ಯ ಅಚಿಂತ್ಯ ರೂಪದಲ್ಲಿ ನೆಲೆ ನಿಲ್ಲುವುದಕ್ಕೆ ಸಾಧ್ಯವು. ಹಾಗಿಲ್ಲದೆ ದೇಹಾದಿ ದೇಹದ ಅಭಿಮಾನಿಗಳಾಗಿ ಹೊರದೃಷ್ಟಿಯವರಾಗಿ ದ್ವಂದ್ವಗಳನ್ನು ಸಹಿಸಲಾರದೆ ವಿಷಯ ಸಂಘದಿಂದ ಕೂಡಿರುವವರಿಗೆ ಅಕ್ಷರ ನಿಷ್ಠೆಯು ಬಲು ದೂರ. ಅದಕ್ಕೆ ಪ್ರಯತ್ನಪಟ್ಟರೆ ಅವರಿಗೆ ವೃಥಾ ಕ್ಲೇಶವೇ ಫಲವಾಗುತ್ತದೆ. ಬಲೂನಿ ಬಲೂನಿನಲ್ಲಿ ಮೇಲಕ್ಕೇರುವವರು ಅದು ಬಹಳ ವೇಗದಿಂದ ಮೇಲಕ್ಕೆ ಹತ್ತದಂತೆ ಕೆಲವು ಭಾರದ ವಸ್ತುಗಳನ್ನು ಇಟ್ಟುಕೊಂಡಿರುತ್ತಿದ್ದರು. ಆದರೆ ಏರಿಕೆಯ ವೇಗವು ಹೆಚ್ಚಾಗಬೇಕಾದರೆ ಆ ವಸ್ತುಗಳನ್ನು ಒಂದೊಂದಾಗಿ ಕೆಳಕ್ಕೆ ಬಿಸಾಡುತ್ತಿದ್ದರು. ಇಲ್ಲಿಯೂ ನಮ್ಮ ಅಂತಃಕರಣವೆಂಬ ಬಲೂನು ಎಲ್ಲಕ್ಕೂ ಉಚ್ಚವಾಗಿರುವ ಅಕ್ಷರ ವಸ್ತುವನ್ನು ಮುಟ್ಟುವಂತೆ ಏರಬೇಕಾದರೆ ಇದರಲ್ಲಿರುವ ಹೆಂಡತಿ, ಮಗ, ಹೊಲ, ಮನೆ, ಹಣ, ಬಂಧುಗಳು ಮುಂತಾದವರ ಅಭಿಮಾನವೇ ಅಲ್ಲದೆ ಶರೀರ, ಪ್ರಾಣ, ಮನಸ್ಸು, ಬುದ್ಧಿ ಈ ಎಲ್ಲದರ ಅಭಿಮಾನವನ್ನು ಕೆಳಕ್ಕೆ ಎಸೆದು ಬಿಡಬೇಕು. ಡಾಕ್ಟರರ ಪರೀಕ್ಷೆಗೆ ನಿಂತವನು ಮೈಮೇಲಿನ ಬಟ್ಟೆಗಳನ್ನೆಲ್ಲ ತೆಗೆದು ಬಿಡುವುದಕ್ಕೆ ಸಿದ್ಧನಾಗಬೇಕಾಗುವಂತೆ ಎಲ್ಲದರ ಅಭಿಮಾನವನ್ನು ಬಿಟ್ಟು ಬಿಟ್ಟು ಯಾವ ವಸ್ತುಗಳನ್ನಾದರೂ ಕಿತ್ತೊಗೆಯುವುದಕ್ಕೆ ಸಿದ್ಧನಾಗಿರಬೇಕು.
ಲಾಭ ಅಲಾಭ, ಜಯ ಅಪಜಯ ಮುಂತಾದದ್ದು ಯಾವುದನ್ನು ಲೆಕ್ಕಿಸದೆ ನನಗೆ ಆ ಪರಮಾರ್ಥ ದರ್ಶನ ಒಂದೇ ಬೇಕೆಂದು ಹಾತೊರೆಯುತ್ತಿರಬೇಕು. ಇಂಥವರು ಮಾತ್ರ ಆ ನಿರ್ಗುಣವಾದ ಅಕ್ಷರವನ್ನು ಚಿಂತಿಸುತ್ತಿರುವುದಕ್ಕೆ ಅರ್ಹರು. ಅವರನ್ನೇ ಅಶರೀರರು ಎಂದು ಶ್ರುತಿಯಲ್ಲಿ ಕರೆದಿರುವುದು. ಮಿಕ್ಕವರೆಲ್ಲರೂ ದೇಹವಂತರು. ಅವರಿಗೆ ಅವ್ಯಕ್ತೋಪಾಸನೆಯು ಅತ್ಯಂತ ಕ್ಲೇಶದಾಯಕವಾಗಿರುತ್ತದೆ. ರೈಲಿನಲ್ಲಿ ಕುಳಿತಿರುವವನಿಗೆ ಎದುರಿಗಿರುವುದು ತನ್ನ ಗಂಟು ಎಂಬ ಭ್ರಮೆಯಾದರೂ ಅದರಲ್ಲಿ ಅಭಿಮಾನ ಉಂಟಾಗಿ ಬಿಡುತ್ತದೆ. ಆ ಭ್ರಮೆಯು ತತ್ವಜ್ಞಾನದಿಂದ ಹೋದವರಿಗೆ ಆ ಅಭಿಮಾನವೂ ಇರುವುದಿಲ್ಲ. ಆದರೆ ಶರೀರಾದಿಗಳಲ್ಲಿ ನಾನು ನನ್ನದು ಎಂಬ ಅಭಿಮಾನವನ್ನು ಬಿಡುವುದೇನೂ ಸುಲಭವಲ್ಲ. ಸರ್ವ ಕರ್ಮಗಳ ಸನ್ಯಾಸವನ್ನು ಮಾಡಿದವರೂ ಕೂಡ ವಿಷಯ ವಾಸನೆಯನ್ನು, ದೇಹದ ಅಭಿಮಾನವನ್ನು, ದೇಹದ ಅಭಿಮಾನದ ವಾಸನೆಯನ್ನು ಬಿಟ್ಟಿರುವುದಿಲ್ಲ. ನಮ್ಮವರೆಂದು ಅಭಿಮಾನ ಮಾಡಿಕೊಂಡವರು ಸತ್ತ ಮೇಲೂ ಅವರ ಶರೀರದಲ್ಲಿ ನಮಗೆ ಅಭಿಮಾನವು ತಪ್ಪುವುದಿಲ್ಲ. ಧಾರವಾಡದಲ್ಲಿ ಒಮ್ಮೆ ನಾನು ಕೆಲವು ಸ್ನೇಹಿತರು ಪ್ಲೇಗಿನಿಂದ ಸತ್ತಿದ್ದವನೊಬ್ಬನ ಶವವನ್ನು ಹೊರಬೇಕಾದ ಪ್ರಸಂಗವು ಬಂದಿತ್ತು. ಆದರೆ ಮನೆಯವರು ಬಂಧುಗಳು ಬಲು ಮಂದಿಯಿದ್ದರು. ನಾವು ಶವವನ್ನು ಎತ್ತುವುದಕ್ಕೆ ಹೋದರೆ ಅವರು ಯಾರು ಅದನ್ನು ಬಿಡದೆ ಹಿಂದಕ್ಕೆ ಎಳೆಯುತ್ತಿದ್ದರು. ಇಂಥದ್ದು ಶರೀರಾಭಿಮಾನ. ಆದ್ದರಿಂದಲೇ ಭಗವಂತನು ಅವ್ಯಕ್ತ ಗತಿಯು ದೇಹವಂತರಿಗೆ ದೊರಕುವುದು ಬಹಳ ಕಷ್ಟ ಎಂದಿರುತ್ತಾನೆ. ಶರೀರೇಂದ್ರಿಯ ಮನೋಬುದ್ಧಿಗಳಲ್ಲಿ ನಾನು ನನ್ನದು ಎಂಬ ಅಭಿಮಾನವು ಅನಾದಿ ಕಾಲದಿಂದಲೂ ನಮಗೆ ಅಂಟಿಕೊಂಡು ಬಂದಿರುತ್ತದೆ. ಇದನ್ನು ಬಿಟ್ಟ ಹೊರತು ನಾವು ಪರಮಾತ್ಮನ ಕಡೆಗೆ ತಿರುಗುವಂತಿಲ್ಲ. ಬಲೂನಿನಲ್ಲಿ ಕುಳಿತಿದ್ದವರು ಮೇಲಕ್ಕೇರಬೇಕಾದರೆ ಅದರಲ್ಲಿರುವ ಭಾರವಾದ ವಸ್ತುಗಳನ್ನು ಕೆಳಕ್ಕೆ ಹಾಕಬೇಕಾದ ಪ್ರಸಂಗವು ಬರುತ್ತಿತ್ತು. ಇದರಂತೆ ಊರ್ಧ್ವಮೂಲ ಸ್ವರೂಪನಾದ ಪರಮಾತ್ಮನನ್ನು ಮುಟ್ಟಬೇಕಾದವರು ಶರೀರದ ಅಭಿಮಾನದ ಭಾರವನ್ನು ತೆಗೆದುಹಾಕಬೇಕಾಗುವುದು. ಯಾರು ಸರ್ವದೇಹಾಭಿಮಾನವನ್ನು ತೊರೆದಿರುವರೋ ಅವರಿಗೆ ಅವ್ಯಕ್ತೋಪಾಸನೆಯು ದಕ್ಕುವುದು. ಆದ್ದರಿಂದ ಸಾಮಾನ್ಯರಿಗೆ, ದೇಹಾಭಿಮಾನವುಳ್ಳವರಿಗೆ ಅವ್ಯಕ್ತೋಪಾಸನೆಗಿಂತಲೂ ವ್ಯಕ್ತೋಪಾಸನೆಯೇ, ಅಂದರೆ ವಿಶ್ವರೂಪ ಉಪಾಸನೆಯೇ, ಸಗುಣೋಪಾಸನೆಯೇ ಸುಲಭವಾಗಿರುತ್ತದೆ.
ಈ ವಿಶ್ವರೂಪವನ್ನು ಉಪಾಸನೆ ಮಾಡುವವರು ಹೇಗಿರಬೇಕು? ಸರ್ವ ಕರ್ಮಗಳನ್ನು ಭಗವಂತನಲ್ಲಿ ಸನ್ಯಾಸ ಮಾಡಿ, ಭಗವಂತ ನೀನೇ ಎಲ್ಲವನ್ನೂ ಮಾಡಿಸುವವನು, ನಾನು ಮಾಡುವುದೇನು ಉಳಿದಿದೆ ಎಂದು ತನ್ನ ಸಾಧನೆಯು ಸಾಗುವುದೂ ಕೂಡ ಭಗವಂತನ ಕೈಯಲ್ಲಿದೆ ಎಂದು ನಂಬಿ ಪರಮೇಶ್ವರನ ಮೇಲೆಯೇ ಎಲ್ಲ ಭಾರವನ್ನು ಹಾಕಿ, ಹಾಲಿನಲ್ಲಾದರೂ ಹಾಕು, ನೀರಿನಲ್ಲಾದರೂ ಹಾಕು, ನೀನೇ ಗತಿ ಎಂದು ಅನನ್ಯ ಯೋಗದಿಂದ ನನಗೆ ಮತ್ತೆ ಯಾರೂ ಶರಣ್ಯರಿಲ್ಲ, ಮತ್ತೆ ಯಾರೂ ಬಂಧುಗಳಿಲ್ಲ ಎಂಬ ತಿಳುವಳಿಕೆಯ ಬಲದಿಂದ ಭಗವಂತನನ್ನೇ ಚಿಂತಿಸುತ್ತಾ ಉಪಾಸನೆ ಮಾಡುತ್ತಿರಬೇಕು. ಭಗವಂತನಲ್ಲಿಯೇ ಚಿತ್ತವು ಸೇರಿಕೊಂಡು ಬಿಟ್ಟಿರಬೇಕು. ಇಂಥವರನ್ನು ನಾನೇ ಬಲುಬೇಗನೆ ಈ ಮೃತ್ಯು ಸಂಸಾರವೆಂಬ ಸಾಗರದಿಂದ ಉದ್ಧಾರ ಮಾಡುವೆನು, ಉದ್ಧಾರ ಮಾಡುವವನಾಗುವೆನು ಎಂದು ಭಗವಂತನು ಇಲ್ಲಿ ವಾಗ್ದಾನ ಮಾಡಿರುತ್ತಾನೆ. ಈಜುವುದು ಬರದೇ ಇದ್ದರೂ ಈಜು ಬುರುಡೆಯನ್ನು ಕಟ್ಟಿಕೊಂಡು ನೀರಿನಲ್ಲಿ ಬಿದ್ದವರನ್ನು ಆ ಈಜು ಬುರುಡೆಯೇ ಹೇಗೆ ಮೇಲಕ್ಕೆತ್ತಿ ತೇಲಿಸುವುದೋ ಹಾಗೆ ಭಕ್ತಿ ಎಂಬ ಈಜು ಬುರುಡೆಯನ್ನು ಕಟ್ಟಿಕೊಂಡು ಸಂಸಾರ ಸಾಗರದಲ್ಲಿ ಬಿದ್ದವರನ್ನು ಆ ಭಗವಂತನ ಭಕ್ತಿಯೇ ಮೇಲಕ್ಕೆತ್ತುವುದು. ಯಾರು ಆ ಭಗವಂತನನ್ನು ತಮ್ಮ ಹೃದಯದಲ್ಲಿ ಇಟ್ಟುಕೊಂಡಿರುವರೋ ಅವರಿಗೆ ಲಾಭವು, ಅವರಿಗೆ ಜಯವು, ಅವರಿಗೆ ಸೋಲೆಂಬುದೇ ಇಲ್ಲ ಎಂದು ಸ್ಮೃತಿ ವಚನವಿದೆ. ಅದು ಹೇಗೆ ಸಾಧ್ಯ? ಎಲ್ಲ ಕೆಲಸಗಳು ಲಾಭದಾಯಕವಾಗಿರುವುದು ಹೇಗೆ ಸಾಧ್ಯ? ಜಯ ಪರಾಜಯಗಳು ಹೇಗೆ ತಾನೇ ನಿಯತವಾಗಿದ್ದಾವು? ಯಾರಾದರೂ ಹೀಗೆ ಕೇಳಬಹುದು. ಅದರಲ್ಲೇನೂ ಆಶ್ಚರ್ಯವಿಲ್ಲ. ಏಕೆಂದರೆ ಭಗವಂತನಲ್ಲಿ ಭಕ್ತಿಯಿದ್ದವರು ಲಾಭವಾಗುವ ಕೆಲಸವನ್ನೇ, ಜಯವಾಗುವ ಕಾರ್ಯವನ್ನೇ ಹಿಡಿಯುವಂತೆ ಭಗವಂತನು ಅವರಿಗೆ ಅನುಗ್ರಹಿಸಿರುತ್ತಾನೆ. ಭಕ್ತರನ್ನು ಯಾವಾಗಲೂ ಆನಂದದಲ್ಲಿ ಇಡುವುದೇ ಭಗವಂತನ ಅನುಗ್ರಹವು. ಭಗವಂತನನ್ನು ಅನನ್ಯ ಭಕ್ತಿಯಿಂದ ನಂಬಿದವರು ಯಾರೇ ಆಗಿರಲಿ ಅವರೆಲ್ಲರನ್ನೂ ಆತನು ಮೃತ್ಯು ಸಾಗರದಿಂದ ಉದ್ಧಾರ ಮಾಡುತ್ತಾನೆ. ಅವರೆಲ್ಲರೂ ಅಮೃತರೇ ಆಗುವರು. ಸಂಸಾರವೆಂಬುದು ಒಂದು ದೊಡ್ಡ ಸಾಗರವು. ಅದರಲ್ಲಿ ಮೃತ್ಯುವೆಂಬ ಮೊಸಳೆಯು ಬಾಯಿ ಬಿಟ್ಟುಕೊಂಡು ಎಲ್ಲೆಲ್ಲಿಯೂ ಸಂಚರಿಸುತ್ತಿರುವುದು. ಇಂಥ ಸಾಗರದಲ್ಲಿ ಅಹಂ ಅಂದರೆ ನಾನು ಎಂಬ ಭಾರವಾದ ಕಲ್ಲು ಕಟ್ಟಿಕೊಂಡು ಜೀವರು ಬಿದ್ದಿರುತ್ತಾರೆ. ಅಂಥವರಿಗೆ ಸಂಸಾರದಿಂದ ಉದ್ಧಾರವಾಗುವೆವು ಎಂಬ ಆಶೆಯಾದರೂ ಎಲ್ಲಿಯದು?
ಯಾರು ಅನನ್ಯ ಭಕ್ತಿ ಎಂಬ ಈಜು ಬುರುಡೆಯನ್ನು ಕಟ್ಟಿಕೊಳ್ಳುವರೋ, ಯಾರು ನಾನು ಮಾಡುವೆನು, ನಾನು ಫಲವನ್ನು ಅನುಭವಿಸುವೆನು ಎಂಬ ಹಮ್ಮನ್ನು ಬಿಟ್ಟು ಭಗವಂತನನ್ನೇ ನಂಬುತ್ತಾರೋ ಅಂಥವರನ್ನು ಭಗವಂತನೇ ಮೇಲಕ್ಕೆತ್ತಿ ದಡವನ್ನು ಸೇರಿಸುತ್ತಾನೆ. ಇದೇ ವಿಶ್ವರೂಪೋಪಾಸನೆಯ ಮರ್ಮವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.